Good morning all, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ಕೊಳ್ತಾ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ವಿಡಿಯೋ ನೋಡ್ತಾ ಇದ್ದಂಗೆ ನಿಮಗೆ ಗೊತ್ತಾಗಿರುತ್ತೆ ಏನು ಮಾಡ್ತಾ ಇದ್ದೀವಿ ಅಂತ. ಎಸ್, ನಾವಿವತ್ತು ಒಂದು ಸ್ವೀಟ್ ಆದಂಥ ರೆಸಿಪಿ ಮಾಡ್ತಾ ಇದ್ದೀವಿ, ಅದೇ ರವೆ ಉಂಡೆ. ಹೀಗೆ ಮೃದುವಾದಂಥ ರವೆ ಉಂಡೆನ ಮಾಡೋದು ಹೇಗೆ ಅಂತ ನಾವು ತಿಳ್ಕೊಳ್ಳೇಬೇಕಲ್ವಾ? ಈ ಥರ ಬಾಯಲ್ಲಿ ಇಟ್ಟರೆ ಕರಗುವಂಥ ರವೆ ಉಂಡೆನ ಮಾಡೋದು ಹೇಗೆ ಅಂತ ನೋಡ್ಕೊಂಬರೋಣ. ಏಲಕ್ಕಿ ಪುಡಿ, ಬಾದಾಮಿ, ಗೋಡಂಬಿ, ದ್ರಾಕ್ಷಿ, ಹಾಗೆ ಸಣ್ಣ ರವೆ, ಸಣ್ಣ ರವೆ ಬರುತ್ತಲ್ಲ ಸಣ್ಣ ರವೆ, ಹಾಗೆ ಸಕ್ಕರೆನ ಮಿಕ್ಸಿಗೆ ಹಾಕಿ ಪುಡಿ ಮಾಡಿಟ್ಕೊಂಡಿದ್ದೀನಿ. ಕೊಬ್ಬರಿನೂ ಸಹ ತುರಿದುಕೊಂಡು ಇಟ್ಕೊಂಡಿದ್ದೀನಿ. ಹಾಗೆ ತುಪ್ಪ, ಹಾಲು. ಇವಾಗ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಒಂದು ಪ್ಯಾ ತುಪ್ಪ ಹಾಕಿ, ಒಂದು ಪ್ಯಾನ್ಗೆ ತುಪ್ಪ ಹಾಕಿ, ಹಾಗೆ ಅದು ಸ್ವಲ್ಪ ತುಪ್ಪ ಬಿಸಿ ಆದ ನಂತರ ಅದಕ್ಕೆ ಗೋಡಂಬಿ, ಬಾದಾಮಿ ಅದು ಆ ಎರಡನ್ನೂ ಹಾಕಿ ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಅದಾಗೆ ಒಂದು ಸ್ವಲ್ಪ ಬಣ್ಣ ಬದಲಾಗ್ತಾ ಇದ್ದ ಹಾಗೆ ನಾವು ದ್ರಾಕ್ಷಿನ ಆ್ಯಡ್ ಮಾಡ್ತಾಯಿದ್ದೀವಿ ನೋಡಿ. ದ್ರಾಕ್ಷಿನ ನಾವು ಒಂದು ಸ್ವಲ್ಪ ಹೊತ್ತಾದಮೇಲೆ ನಾವು ಬೇಗ ಹಾಕಬೇಕಾಗುತ್ತೆ, ಯಾಕಂದರೆ ಇದು ಫಸ್ಟಲ್ಲೇ ಹಾಕ್ಬಿಟ್ರೆ ಅದು ಬೇಗ ಸೀದಂಗೆ ಆಗ್ಬಿಡುತ್ತೆ. ಸೊ ಅದನ್ನು ಎತ್ತಿಟ್ಕೊತಿದ್ದೀನಿ ಸೈಡಾಗೆ. ಹಾಗೆ ಇಟ್ಟು ನಾವು ರವೆ ತೊಗೊಂಡಿದ್ವಲ್ಲ ಸಣ್ಣ ರವೆ, ಇದನ್ನು ಸಹ ಬಾಣಲಿಲಿ ಹಾಕಿ ನೀಟಾಗಿ ನಾವು ಅದನ್ನು ಒಂದು ಸ್ವಲ್ಪನೂ ಗಂಟಿಲ್ಲದೆ ಇರೋ ಥರ ಹುರ್ಕೊಳ್ತಾ ಇದ್ದೀವಿ. ನೀಟಾಗಿ ಹುರ್ಕೊಳ್ಳಿ, ಯಾವುದೇ ರೀತಿ ಗಂಟು ಬರಬಾರ್ದು. ಮತ್ತು ನಾವು ಇದಕ್ಕೆ ಯಾವುದೇ ರೀತಿ ಪಾಕನ ಬಳಸ್ತಾ ಇಲ್ಲ, ಹಾಗೆ ಸಕ್ಕರೆ ಪುಡಿ ಮಾಡಿ ಹಾಕ್ತಾ ಇದ್ದೀವಿ. ಪಾಕನೂ ಸಹ ಬೇಕಿದ್ದರೆ ನಾವು ಮಾಡಿಕೊಂಡು ಸಹ ಮಾಡ್ಬೋದು. ಮತ್ತು ಇದಕ್ಕೆ ನಾವು ಕೊಬ್ಬರಿ ತುರಿದಿಟ್ಕೊಂಡಿದ್ವಲ್ಲ, ಆ ಕೊಬ್ಬರಿನೂ ಸಹ ಹಾಕ್ಬಿಟ್ಟು, ನಾನು ಈ ಕೊಬ್ಬರಿ ತುರಿನ ಸಣ್ಣದಾಗಿ ಹೆಚ್ಕೊಂಡ್ಬಿಟ್ಟು ಅದನ್ನು ಮಿಕ್ಸಿಗೆ ಹಾಕಿ ಕೊಬ್ಬರಿ ತುರಿ ಮಾಡ್ಕೊಂಡಿದ್ದೀನಿ. ಇದನ್ನು ಯಾವುದೇ ರೀತಿ ಕೊಬ್ಬರಿ ತುರಿಯೋದ್ರಲ್ಲಿ ತುರಿದಿಲ್ಲ. ಹಾಗೆ ಇದಕ್ಕೆ ನಾವು ಸಕ್ಕರೆ ಪುಡಿ ಮಾಡಿಟ್ಕೊಂಡಿದ್ವಲ್ಲ, ಆ ಸಕ್ಕರೆನೂ ಸಹ ಹಾಕ್ತಾಯಿದ್ದೀವಿ. ನಿಮಗೆ ಸಕ್ಕರೆ ಹಾಕಿದಾದಮೇಲೆ ನಾವು ಏಲಕ್ಕಿನ ಪುಡಿ ಮಾಡಿ ಇಟ್ಕೊಂಡಿದ್ವಲ್ಲ, ಆ ಏಲಕ್ಕಿ ಪುಡಿನೂ ಸಹ ಹಾಕ್ತಾಯಿದ್ದೀನಿ. ಹಾಗೆ ನಾವು ದ್ರಾಕ್ಷಿ ಗೋಡಂಬಿ ಹುರಿದಿಟ್ಕೊಂಡಿದ್ವಲ್ಲ, ಅದನ್ನು ಸಹ ಹಾಕಿ ನೀಟಾಗಿ ಅದನ್ನು ಬಾಡಿಸ್ಕೊಂಡು ಇದನ್ನು ಒಲೆ ಮೇಲಿಂದ ಕೆಳಗಿಳಿಸ್ಬಿಡಿ. ಹಾಗೆ ಸ್ವಲ್ಪ ಬಿಸಿಯಾಗಿರುವಂಥ ಹಾಲು, ಫುಲ್ ಬಿಸಿ ಆಗೋದು ಬೇಡ, ಸ್ವಲ್ಪ ಮಾತ್ರ ಬಿಸಿ ಇದ್ದರೆ ಸಾಕಾಗ್ತದೆ. ಆ ಥರ ಬಿಸಿಯಾಗಿರುವಂಥ ಹಾಲನ್ನ ತೊಗೊಂಡು ಹಾಲನ್ನ ಅದಕ್ಕೆ ಹಾಕಿ ನೀಟಾಗಿ ಅದನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ಹೀಗೆ ನಿಧಾನವಾಗಿ ಈ ಥರ ಉಂಡೆ ಥರ ಕಟ್ಟಿ, ಕೈಯಲ್ಲಿ ಯಾವುದೇ ರೀತಿ ಎಣ್ಣೆ ಅಥವಾ ತುಪ್ಪ ಹಚ್ಚಬೇಕು ಅಂತ ಏನಿಲ್ಲ, ಹಾಗೆ ಬರುತ್ತೆ ಉಂಡೆ ಕಟ್ಟೋದಕ್ಕೆ. ಇನ್ನೂ ಬಂದಿಲ್ಲ ಅಂದರೆ ನೀವು ಇನ್ನೊಂದು ಸ್ವಲ್ಪ ಹಾಲನ್ನ ಹಾಕ್ಕೊಂಡು ಉಂಡೆ ಸಹ. ಮತ್ತು ನಾವು ಹಾಲು ಹಾಕಬೇಕು ಅಂತ ಭಾಳ ಹಾಲು ಹಾಕ್ಬಿಟ್ರೆ ತುಂಬ ಮೆತ್ತಗಾಗ್ಬಿಡುತ್ತೆ ನೋಡಿ. ಈ ಥರ ಬಂದಿತ್ತು ಫೈನಲಿ, ತುಂಬ ಚೆನ್ನಾಗಿತ್ತು. Thanks for watching.